ఎలా రైతూ ఈ బ్యాంక సర్వే సూత్పూర్వంత ఈ బ్యాంకు సవరదొన ప్రారంభ అయితే దివంగత ఎం ఇష్టవర దూరదృష్ట ప్రారంభ అయితే ఆ వరకు జనసేవే తొలగ ఈ బ్యాంక్ సేవ సంత ఎందరూ మహానుభావులు ಅಂದ್ರೆ ನಾವು ಪಾದಿ ಬಂದ ನಾನು ವರ್ಷ ಆಗಿದೆ ಬ್ಯಾಂಕ್ಗೆ ಈ ಎಂಬತ್ನಾಲ್ಕು ವರ್ಷದಲ್ಲಿ ಬೇರೆ ಕಡೆ ಹೋಲಿಸ್ಕೊಂಡ್ರೆ ನಮ್ಮ ಜಿಲ್ಲೆಯ ಗುಲ್ಬಾಲ್ ತಾಲೂಕು ಪ್ರಥಮ ಆಗಲಿಕ್ಕೆಲ್ಲ ಸಾಲಾಗಲಿ ಸಾಲ ಉಸೂರಾತಿಯಲ್ಲಾಗಲಿ ಮೆಂಬರ್ಶಿಪ್ ಕೊಟ್ಟಿರೋದ್ರಾಗಲಿ ಎಲ್ಲದರಲ್ಲೂ ನಮ್ಮ ಒಂದು ಸ್ಥಾನದಲ್ಲಿದೆ ಬಿಲ್ಡಿಂಗ್ ಎಲ್ಲ ಈಗ ಉದಾಹರಣೆಗೆ ನಮ್ಮ ಪಕ್ಕದ ಚಿಂತಾಮಣೆಯಲ್ಲಿ ಹೋದರೆ ಫೇನ್ ಡಿ ಬ್ಯಾಂಕ್ ನಡೀತದೆ ಪಾಪದಾಗಿ ಡಿಪೆಂಡೆಂಟ್ ಆಗಿ ಬೇರೆ ಕಡೆ ತಾಲೂಕಲ್ಲಿ ಕೂಡ ಭಾಳಷ್ಟು ಬ್ಯಾಂಕ್ಗಳು ಸೋಚನೆ ಸ್ಥಿತಿಯಲ್ಲಿದೆ ಇಲ್ಲಿನ ಆಡಳಿತ ಮಂಡಳಿ ಈಗ ಡಿಪಾಸಿಟ್ ಎಲ್ಲ ವಸೂಲಿ ಮಾಡಿ ಆ ಡಿಪಾಸಿಟನ್ನು ಪಟ್ಟಿ ಕೊಟ್ಟು ಕೊಟ್ಟು ಈಗ ಏನು ನಮ್ಮ ಸಿಬ್ಬಂದಿ ವರ್ಗ ಇದ್ದಾರೋ ಅವರಿಗೆ ಬ್ಯಾಂಕಿಂದ ಒಂದು ರೂಪಾಯಿ ಖರ್ಚಿದೆ ಇತರೆ ಇದ್ದ ಬರ್ತಕ್ಕಂಥ ಆದಾಯದಲ್ಲಿ ಸಪ್ಲೈ ಮಾಡ್ಕೊಂಡು ಹೋಗುವಂಥ ಒಂದು ಕೆಲಸನ ಮಾಡಿದ್ದಾರೆ ಅದಕ್ಕೆ ಇಲ್ಲಿರ್ತಕ್ಕಂಥ ನಮ್ಮ ಆಡಳಿತ ಮಂಡಳಿಯವರು ಕೂಡ ನಿಮ್ಮೆಲ್ಲರ ಪರವಾಗಿ ಕೂಡ ಅವ್ರನ್ನು ಕೂಡ ನಾನು ಆಗಮಿಸೋದಕ್ಕೆ ಕೊಡ್ತೀನಿ ಅದ್ರ ಜೊತೆಗೆ ಕೆಲವು ಸದಸ್ಯರು ಇದ್ರು ನೋಟಿಸ್ ಬಂದಿಲ್ಲ ಅದು ನಿಜ ಈಗ ಏನಾಗುತ್ತೆ ಅಂದರೆ ಪೋಸ್ಟರ್ಗೆ ಓದಿದ್ದ ಕೆಲವು ಪೋಸ್ಟ್ ಮ್ಯಾನೂ ಹೋಗೋಣ ಆದರೂ ಸಹ ಬ್ಯಾಂಕಲ್ಲಿ ಏನು ಮಾಡ್ತಾರೆ ಪತ್ರ ಪ್ರಕಟಣೆ ಕೊಟ್ಟಿರ್ತಾರೆ ಇಂಥ ದಿವಸ ಅಂತ ಆಮೇಲೆ ಮೊಬೈಲ್ ಫೋನ್ ನಂಬರ್ ಮೊಬೈಲ್ ಮೊಬೈಲಲ್ಲಿ ಮೆಸೇಜ್ ಕೊಟ್ಟಿರ್ತಾರೆ ಆಮೇಲೆ ನೋಟಿಸ್ ಕೊಟ್ಟಿರ್ತಾರೆ ಇಷ್ಟು ಮಾಡ್ತಾರೆ ಯಾರಿಗೂ ಮೀಟಿಂಗ್ ಬಾರ್ದ್ ಮಾಡಬೇಕು ಅಂತ ಯಾರಿಗೂ ಇಲ್ಲ ಎಲ್ಲರೂ ಭಾಗವಹಿಸಿ ಏನಾದರೂ ಸಲಹೆ ಸೂಚನೆ ತಗೊಂಡು ಬ್ಯಾಂಕನ್ನು ಇನ್ನೂ ಹೆಚ್ಚಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಹಿತದೃಷ್ಟಿಯಿಂದ ಎಲ್ರಿಗೂ ಕೂಡ ಸೇರಿಸ್ತಾ ಇರ್ತಾರೆ ಕೆಲವು ಕಾರಣ ಅದರಿಂದ ಬರ ಬಂದಿರೋದು ನಾವು ಇಷ್ಟು ಅದಕ್ಕೇನಾದರೂ ರಾಜಕೀಯ ಲೇಪ ಪಡಿಸೋದಾಗಲಿ ಅಥವಾ ಸಿಬ್ಬಂದಿಯವರು ನಮಗೆ ಕಳಿಸಿದಂತಾಗಲಿ ದಯವಿಟ್ಟು ಅನ್ಯತಾ ಭಾವಿಸ್ತಾರೆ ಯಾಕಂತಂದರೆ ಎಲ್ಲ ಸದಸ್ಯರು ಈ ಸಭೆಯಲ್ಲಿ ಭಾಗವಹಿಸಬೇಕು ಏನಾದರೂ ಸಲಹೆ ಸೂಚನೆ ಕೊಡಬೇಕು ಅನ್ನೋದಕ್ಕೆ ಈ ಸಭೆ ಮಾಡೋದು ಆದ್ದರಿಂದ ನಮ್ಮ ಬ್ಯಾಂಕು ಪ್ರಗತಿಯಲ್ಲಿದೆ ನಿಮ್ಮೆಲ್ಲ ಎಲ್ಲರ ಆಶೀರ್ವಾದದಿಂದ ಇನ್ನೂ ಹೆಚ್ಚೆಚ್ಚು ಪ್ರಗತಿಯಲ್ಲಿ ಪ್ರಬಲವಾದ ಎಸ್ ಸಿ ಆರ್ ಬ್ಯಾಂಕ್ ಸಾಧಿಸಿದೆ ನಾನೊಂದು ರೈತರಲ್ಲಿ ಕಳ್ಕಳಿ ಮನವಿ ಏನಂತಂದರೆ ನಾನು ಒಬ್ಬ ರೈತ ಮಗನಾಗಿ ನಾನು ಬ್ಯಾಂಕಿಂದ ಅಪಕ್ಷ ಬ್ಯಾಂಕ್ ರಾಜ್ಯ ಅಪಕ್ಷ ಬ್ಯಾಂಕ್ ಅದೆಲ್ಲ ಹೋಗಿದ್ದೆ ಪ್ರತಿ ಜಿಲ್ಲೆಯಲ್ಲೂ ಹೋಗಿ ನೋಡಿದ್ದೇನೆ ಮಂಗಳೂರಿನ ಕಡೆ ಎಲ್ಲ ಹೋದಾಗ ಎಷ್ಟು ಶಿಸ್ತುಬದ್ಧವಾಗಿ ಲೋನ್ ಕಟ್ತಾರೆ ಅಂತಂದರೆ ಅಷ್ಟು ಶಿಸ್ತು ಬರುವ ಈಗ ನಾವು ನಮ್ಮಷ್ಟು ನಾವೇ ಒಂದು ಸಮಸ್ಯೆ ಹಾಕೋಬೇಕು ನಾವು ತಗೊಂಡಿರ್ತಕ್ಕಂಥ ಸಾಲ ಇವತ್ತಾಗಲಿ ನಾಳೆ ಆಗಲಿ ನಾಳೆದಾಗಲಿ ಅದೇ ನಾಡತ್ತಾಗಲಿ ನಾವೇ ಕಟ್ಟಬೇಕೆ ಹೊರತು ಇನ್ನು ಯಾರು ಕಟ್ಟೋಣ ಯಾರಾದರೂ ಬೇರೆಯವ್ರು ಕಟ್ತಾರ ಹೇಳಿ ಯಾರಾದ್ರು ಕಟ್ಟಾರ ನಮ್ಮ ಜಮೀನು ಅಡಮಾನ ಕೊಟ್ಟಿರ್ತೀವಿ ನಾವು ಕಟ್ಟಲೇಬೇಕು ಕಟ್ಟಲಂತ ಜಮೀನು ಇಲ್ಲಿ ಮಾರ್ಕೆಟ್ ಮಾಡಿರ್ತೀವಿ ಆದ್ರಿಂದ ಒಂದನ್ನು ಜ್ಞಾಪಿಸ್ಕೊಳ್ಳಿ ಇವತ್ತಲ್ಲ ನಾಳೆ ಯಾವತ್ತಾದರೂ ನಾವೇ ಕಟ್ಟಬೇಕು ಅದನ್ನು ಕಲಿತು ಪ್ರಕಾರ ಕಟ್ಕೊಂಡು ಹೋದರೆ ಇದರಷ್ಟು ಈಸಿಯೇ ಸಾಲ ಯಾವುದು ದೇಶದಲ್ಲಿಲ್ಲ ಯಾಕಂತಂದರೆ ನಾವು ಚೆನ್ನಾಗಿ ಕಲಿಸ್ ಕಟ್ಕೊಂಡು ಹೋಗ್ತಾ ಬಡ್ಡಿ ಮನೆ ಆಗುತ್ತೆ ಯಾಕೆ ಈಗ ಮಾಡಿದ್ದಾರೆ ಸರ್ಕಾರ ಅಂತಂದರೆ ಹಿಂದಿನ ದಿನಗಳಲ್ಲಿ ಯಾರು ಸಾಲ ಕಟ್ಟದೆ ಇದ್ದು ಬಿಟ್ಟಿದ್ರು ಮಾಡಿಕೊಂಡು ಏನಾಗುತ್ತೋ ಆಗಲಿ ಅಂತ ಇದ್ಬಿಟ್ಟಿದ್ರು ಇನ್ನು ಕೆಲವರು ಮಾನ ಮರ್ಯಾದೆ ಬಗ್ಗೆ ಕಟ್ತಾ ಇದ್ದರು ನಾನು ಚಿಕ್ಕವರು ಇದ್ದಾಗ ನಮ್ಮ ಶೇಖಿದ್ದಾಗ ಗೋರಾಗ್ತಾ ಇದ್ರು ಕೂಡ ತಗೊಂಡಿದ್ದು ಕಟ್ಟಬೇಕು ಅಂತ ಬಹಳ ಅವಮಾನ ಆಗ್ತಾ ಇತ್ತು ಅಂಥದ್ದೊಂದು ಕಾಲದಲ್ಲಿ ಮನೆಯಲ್ಲಿ ಏನು ತಿಂಡಿ ರಾಗಿ ಭತ್ತ ಇಪ್ಪಲ್ಲ ಕೂಡ ಮಕ್ಕಳು ಆಕ್ಷನ್ ಆಗ್ತಾಯಿದೆ ಈಗ ಆ ಪರಿಸ್ಥಿತಿ ಇಲ್ಲ ಯಾಕಂತಂದರೆ ಮೊದಲು ಯಾರು ಸೋಮೇರಿಗಳಾಗಿ ಕಡ್ಡಾಯಿದ್ರು ಅಂತ ಅದಕ್ಕೆ ಸರ್ಕಾರ ಮನ್ನಾ ಮಾಡ್ತಾರೆ ಸರ್ಕಾರ ಮನ್ನಾ ಮಾಡ್ದು ರೈತರಲ್ಲಿ ಏನು ಬಂದ್ಬಿಡ್ತು ಚೆನ್ನಾಗಿ ಹೋಗ್ತಾ ಇರ್ತಕ್ಕಂಥವ್ರಿಗೆ ನಮಗೆ ಏನು ಸಹಾಯ ಸಿಗ್ತಾ ಇಲ್ಲ ಕಟ್ತಾ ಇರ್ತಕ್ಕಂಥವ್ರಿಗೆ ಸರ್ಕಾರ ಸಹಾಯ ಮಾಡಿದ್ರೆ ನಾವು ಯಾಕೆ ಕಟ್ಟಬೇಕು ಅನ್ನುವಂಥ ಒಂದು ಮನೋಭಾವ ನಮ್ಮ ರೈತರು ಬಂತು ಅದಕ್ಕೆ ಸರ್ಕಾರ ಅವರು ತೀರ್ಮಾನಕ್ಕೆ ಬಂತು ಏನು ಅಂತಂದ್ರೆ ಯಾರು ಚೆನ್ನಾಗಿ ಕಟ್ತಾರೋ ಅಂಥವ್ರನ್ನ ಸಹಾಯ ಮಾಡೋಣ ಕಟ್ಟೆ ಮಾಡೋದು ಬೇಡ ಅನ್ನೋ ಸಹಾಯ ಬಂದು ಈಗ ಯಾರು ಚೆನ್ನಾಗಿ ಕಟ್ಕೊಂಡು ಹೋಗ್ತಾರೋ ಅವ್ರಿಗೆ ಬಡ್ಡಿ ಸರ್ಕಾರದಿಂದ ಬರೆಸ್ತಾ ಇದೆ ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ ನಾವು ಕಂತ್ ಕಟ್ಟಿದ್ರೆ ಬಡ್ಡಿ ಬರುತ್ತೆ ಆಮೇಲೆ ಸುಸ್ತಿ ಯಾಕಾಗತ್ತೆ ಏನಂತಂದ್ರೆ ನಮ್ಮ ರೈತರು ಇವಾಗ ಜನವರಿ ಒಂದನೇ ತಾರೀಕು ಕಟ್ಟಬೇಕು ಕಟ್ಟಲಿಲ್ಲ ಇವರು ಗೌರ್ಮೆಂಟ್ಗೆ ಇಷ್ಟು ಕಟ್ಟಿದ್ದಾರೆ ಅಂತ ಒಂದು ಬಿಲ್ ಪಾಸ್ ಕಳಿಸಬೇಕು ಆ ಬಿಲ್ಗೆ ಸರ್ಕಾರದಿಂದ ಬಡ್ಡಿ ಬರುತ್ತೆ ಯಾವಾಗ ಇವರು ಕಟ್ಟಿಲ್ಲ ಸರ್ಕಾರ ಬಡ್ಡಿ ಬರದೇ ಇದ್ದಾಗ ಅವಶಸ್ ಆಗುತ್ತೆ ಇದನ್ನು ತಪ್ಪಿಸ್ಬೇಕು ನಾನು ತಮ್ಮೆಲ್ಲರಲ್ಲೂ ಕಳಕಳಿಯ ಪ್ರಾರ್ಥನೆ ಏನಂತಂದರೆ ನಮ್ಮ ಸಾಲ ನಾವೇ ಕಟ್ಟಬೇಕಾಗುತ್ತೆ ಅದರಿಂದ ಜಾಸ್ತಿ ತಪ್ಪದೆ ಕರೆಕ್ಟಾಗಿ ಇನ್ಸ್ಟಾಲೆಂಟ್ ಏನು ಇನ್ಸ್ಟಾಲ್ಮೆಂಟ್ ಏನು ಬರುತ್ತೋ ಆ ಡೈರಿಗೆ ಕಟ್ಕೊಂಡೋದ್ರೆ ಡೆಫಿನೆಟ್ ಆಗಿ ಈ ಸಾಲದ ಹೊರೆ ಇರುವುದೇ ಇಲ್ಲ ಒಂದೇ ಸಲ ಇನ್ಸ್ಟಾಲ್ಮೆಂಟ್ ಕಟ್ಟಿಲ್ಲ ಅಂದರೆ ಅದಕ್ಕೆ ಬಡ್ಡಿ ಒಳ್ಳೆಯದು ಆ ವಸೂಲಿ ಬರೋದು ಉಸೂಲಿ ಜಾಗ ವಸೂಲಿ ಎಲ್ಲ ಬರ್ತವೆ ಅದರಿಂದ ಆ ರೀತಿ ಆಗೋದು ಬೇಡ ಮುಂದಿನ ದಿನಗಳಲ್ಲಿ ಇನ್ನೊಂದು ಹೆಚ್ಚು ಹೆಚ್ಚು ಸಾಲ ಕೊಡುವಂಥ ಒಂದು ಶಕ್ತಿ ತುಪ್ಪ ಅದು ಜೊತೆಗೆ ನಿಮ್ಮೆಲ್ಲರಲ್ಲೂ ಕೂಡ ಇನ್ನೊಂದು ಮತ್ತೊಮ್ಮೆ ಮಗದಕ್ಕೆ ಪ್ರಾರ್ಥನೆ ಮಾಡೋದೇನೆಂದರೆ ಠೇವಣಾತಿಗೆಲ್ಲ ಸಿಗುತ್ತೆ ಅದೆಲ್ಲ ಬ್ಯಾಂಕಲ್ಲಿ ಠೇವಣಿ ಮಾಡಿಸಿ ಬೇರೆ ಕಮರ್ಷಿಯಲ್ ಬ್ಯಾಂಕಿನಿಂದ ನಮ್ಮ ಬ್ಯಾಂಕಲ್ಲಿ ಬಡ್ಡಿ ಜಾಸ್ತಿ ಕೊಡ್ತೀವಿ ನಾನು ನಿಮ್ಮಲ್ಲಿ ಕೇಳೋದಿಷ್ಟೇ ಪೀಲ್ಡ್ ಬ್ಯಾಂಕ್ ನಮ್ಮ ಬ್ಯಾಂಕ್ ನಾವಿಲ್ಲಿ ತುತ್ಕೊಂಡಿದ್ದೀವಿ ಇಲ್ಲಿ ಏನಾದರೂ ಲೋಕೋಸ್ ಕೇಳೋಂಥ ಒಂದು ಶಕ್ತಿ ಇದೆ ಓಟ್ ಹಾಕೋ ಮುಂಚೆ ಹಾಕಿ ಕೊಟ್ಟಿದ್ದಾರೆ ಇಷ್ಟೆಲ್ಲ ಇದೆ ಇಂಥ ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡೋದು ಸಿಟ್ಟುಬಿಟ್ಟು ಮೈಸೂರು ಬ್ಯಾಂಕು ಕೆನರಾ ಬ್ಯಾಂಕು ಅಲ್ಲೋಗಿ ಬ್ಯಾಂಕ್ ಡಿಪಾಸಿಟ್ ಮಾಡಿದ್ರೆ ಅಲ್ಲೊಂದು ಏನು ಪ್ರಶ್ನೆ ಮಾಡೋಷ್ಟಿಲ್ಲ ಬಡ್ಡಿ ಮಾಡೋದಷ್ಟೇ ಮನುಷ್ಯ ಏನಿದೆ ಮನುಷ್ಯನ ಮನೇತವಲ್ಲ ಹಬ್ಬೇ ಪಟ್ ಮಾಡಿ ಕೊಟ್ಟಿದ್ದೀರಿ ಮೊದಲ ಈ ಒಬ್ಬ ಜಮೀನು ಒಡ್ಗಿ ಜಸ್ಟ್ ಮನುಷ್ಯನ ಪಂಚಪಂಡೆ ಬನ್ನಿ ಎತ್ತ ದ್ಯ ಇಟ್ಟು ಅದಕ್ಕೆ ಎಲ್ಲರೂ ಇಲ್ಲಿನ ವ್ಯವಹಾರಗಳನ್ನು ಡಿಪಾಸಿಟ್ ಮಾಡೋದಾಗಲಿ ಸಾಲ ಕಬ್ಬೂಲಾಗಲಿ ಇದೆಲ್ಲ ಕೂಡ ರೂಢಿಸ್ಕೋಬೇಕು ಅಂತೇಳಿ ನನ್ನ ಎರಡು ಮಾತಾಡ್ಕೊಳ್ತೀನಿ ಥ್ಯಾಂಕ್ ಯು